ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ನಾನು ಒಂದು ಸಿಂಪಲ್ ಬ್ಲೌಸ್ ಡಿಸೈನ್, ಆದರೆ ಇದು ನ್ಯೂ ಕಸ್ಟಮರ್ಸ್ ಫಸ್ಟ್ ಟೈಮ್ ಕೊಟ್ಟಿದ್ದಾರೆ. ಯಾವ ರೀತಿ ಅಳತೆ ತಗೊಂಡು ಕಟಿಂಗ್ ಮಾಡ್ತೀನಿ ಅಂತ ನೋಡಿ. ಇದು ಬಂದು ಬ್ಲೌಸ್ ಪೀಸ್. ಇದು ಈ ಥರ ಒಂದು ಸ್ವಲ್ಪ ಆಫ್ ರೇಷ್ಮೆ ಅಂತಾರಲ್ವ, ಆ ಥರ ಇದೆ. ಮತ್ತು ಇದು ಸಿಲ್ವರ್ ಇದೆ, ಇಲ್ಲಿ ಸಿಲ್ವರ್ ಇದೆ. ಸಿಲ್ವರ್ ಕಲರ್ ಥ್ರೆಡ್ ಪೈಪಿಂಗನ್ನು ಕೊಡ್ತಾ ಇದ್ದೀನಿ ಇದಕ್ಕೆ. ಮತ್ತು ತುಂಬ ಹೈಲೈಟ್ ಆಗುತ್ತೆ. ಇದು ಕೂಡ ಅಳತೆ ಕೊಟ್ಟಿರೋದು ಕೂಡ ಗ್ರೀನ್. ಇಲ್ಲಿ ತೋಳಿನ ಉದ್ದ ಬಂದು ತುಂಡನೇ ಇರೋದ್ರಿಂದ, ಅಂದರೆ ಲೆಂತ್ ಕಡಿಮೆ ಇರೋದ್ರಿಂದ ನಾನು ಈ ರೀತಿಯೇ ಫೋಲ್ಡನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದು 7 ಇಂಚಿದೆ, ರೆಡಿ ಬಂದು 7 ಇಂಚಿದೆ, ತೋಳಿನ ಉದ್ದ 7 ಇಂಚಿದೆ. ನಾನಿಲ್ಲಿ ಬಂದು ತೋಳಿನ ಉದ್ದ ರೆಡಿ 7 ಇಂಚು, ನಾನು 8 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಏನು ರೆಡಿ ಇರುತ್ತೋ ಅದಕ್ಕೆ 1 ಇಂಚ್ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಇಷ್ಟಕ್ಕೆಲ್ಲ ಡೌನಿಂಗ್ 3 ಇಂಚನ್ನು ತೆಗೆದುಕೊತಾ ಇದ್ದೀನಿ. ತೋಳಿನ ಡೌನಿಂಗ್ ನಾನು ವಿಡಿಯೋ ಹಾಕಿದ್ದೆ, ಯಾವ್ಯಾವ ಅಳತೆಗೆ ಎಷ್ಟೆಷ್ಟು ತೋಳಿನ ಇದನ್ನು ತೊಗೊಬೇಕು ಅಂತ. ನೋಡಿ, 3 ಇಂಚು ಡೌನಿಂಗನ್ನು ತೊಗೊಬೇಕಾಗುತ್ತೆ. ಮತ್ತು ಇಲ್ಲಿ ಏನಿದೆ, ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ಅದನ್ನು ಈ ಲೈನಲ್ಲಿ ಎಲ್ಲಿ ಕೂರುತ್ತೆ ಅದನ್ನು ನೋಡ್ಕೊಂಡು ಇಟ್ಕೊಬೇಕಾಗುತ್ತೆ ನೀವು. 7.5 ಇದೆ, 7.5. ಇವ್ರದ್ದು 15, ಆರ್ಮೋಲ್ ರೌಂಡಿಂಗ್ ಬಂದು 15. ನೋಡಿ, ಇಲ್ಲಿ 7.5ಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಇಟ್ಕೊಂಡು ಒಂದು ಶೇಪನ್ನು ಹಾಕ್ಕೊಂಬಿಟ್ಟೆ. ಹಾಫ್ ಇಂಚ್ ಬಿಟ್ಟು ಪ್ಲಸ್ 2 ಇಂಚಸ್ ಮಾರ್ಜಿನ್ಗೋಸ್ಕರ. ತೋಳ್ ಶೇಪು ರೆಡಿ ಆಯಿತು. ಈಗ ಬ್ಯಾಕ್ ಪಾರ್ಟ್ ಮತ್ತು ಫ್ರಂಟ್ ಪಾರ್ಟ್ ಎರಡನ್ನೂ ಕೂಡ ನಾವು ಕಟಿಂಗ್ ಮಾಡ್ಕೊಳ್ಳೋಣ. ಅದಕ್ಕೂ ಮುಂಚೆ ಇಲ್ಲಿ ತಗೋತಾ ಇದ್ದೀನಿ, ಏನು ಇತ್ತು ಅದನ್ನು ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಕೆಳಗಡೆ ಕರೆಕ್ಟಾಗಿಲ್ಲ ಅಂದರೆ ಕಟಿಂಗ್ ಮಾಡ್ರೆ ಎಡ್ಜು ಕರೆಕ್ಟಾಗಿಲ್ಲ ಅಂದ್ಬಿಟ್ಟು ಈ ಥರ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಇದನ್ನು ಬಂದು ಕಟ್ ಮಾಡಿ ತೆಗಿತಾ ಇದ್ದೀನಿ.
ಬ್ಲೌಸ್ ಉದ್ದ ಎಷ್ಟಿದೆ ನೋಡ್ಕೊಳ್ಳೋಣ. ಈಗ ನಾನು ಇಟ್ಕೊಂಡಿದ್ದೀನಿ. ಮತ್ತು ಇವ್ರದ್ದು ನೋಡ್ತಾ ಇರ್ಬೋದು, ಉಕ್ ಈ ಕಡೆ ಇದೆ, ರಿಂಗ್ ಈ ಕಡೆ ಇದೆ. ರಿಂಗ್ ಕಡೆ ತಗೊತೀನಿ. ಇದು ಒಂದು 9.5 ಎದೆ ಸುತ್ತಳತೆದು. 9.5, 9 ಇಂಚನ್ನು ತೆಗೆದುಕೊತಾ ಇದ್ದೀನಿ. ಬ್ಯಾಕಲ್ಲಿ 9 ಇಂಚು, ಫ್ರಂಟಲ್ಲಿ 9.5 ಪ್ಲಸ್ ಹಾಫ್ ಇಂಚು ಮಾರ್ಜಿನ್ಗೋಸ್ಕರ ಪ್ಲಸ್ 2 ಇಂಚಸ್ಸು. ನೀವು ಯಾವುದೇ ಒಂದು ಇದು ಮಾರ್ಕ್ ಹಾಕ್ಕೊಳ್ಳಿ. ಫಸ್ಟು ಎದೆ ಸುತ್ತಳತೆ ಎಷ್ಟಿರುತ್ತೆ ಅಷ್ಟು ನೋಡ್ಕೊಳ್ಳಿ. ಬ್ಯಾಕ್ ಪಾರ್ಟಲ್ಲಾದರೆ ಹಾಫ್ ಇಂಚ್ ಕಡಿಮೆ ಮಾಡ್ಕೊಳ್ಳಿ. ಇರೋ ಎದೆ ಸುತ್ತಳತೆ ಹಾಫ್ ಇಂಚ್ ಕಡಿಮೆ ಮಾಡ್ಕೊಳ್ಳಿ. ಬ್ಲೌಸಿನ ಉದ್ದ ನೋಡ್ಕೊಳ್ಳಿ. ಈಗ ಎದೆ ಸುತ್ತಳತೆ ತಗೊಂಡಾಯಿತು. ಇದು ಬಂದು 38 ಎದೆ ಸುತ್ತಳತೆ, ಇದು 38. ಹಂಗಾಗಿ ನಾನು 9.5 ತೊಗೊಬೇಕಾಗಿತ್ತು, ಹಾಫ್ ಇಂಚ್ ಮೈನಸ್ ಮಾಡ್ಕೊಂಡಿದ್ದೀನಿ. ಬ್ಲೌಸಿನ ಉದ್ದ ಬ್ಯಾಕಲ್ಲಿ ತೊಗೊಬೇಕಾಗತ್ತೆ. ಬ್ಲೌಸಿನ ಉದ್ದ 13 ಕಾಲು, 13 ಕಾಲು, 13.5 ಇಡ್ತೀನಿ. 13.5, 14.5ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ತುಂಬ ಜಾಸ್ತಿ ಅಕಸ್ಮಾತ್ ಅವ್ರೇನು ವೇರ್ ಮಾಡ್ತಿರ್ತಾರೆ, ಜಾಸ್ತಿ ಉದ್ದ ಇಟ್ಕೊಂಡ್ರು ಕೂಡ ಮೇಲ್ಗಡೆ ಶೋಲ್ಡರ್ ಹತ್ರ ಲೂಸ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನಾನು ಕಾಲಿಂಚಷ್ಟೇ ತೊಗೊಂಡಿದ್ದೀನಿ ಎಕ್ಸ್ಟ್ರಾ. ಇದು ಬಂದು 13.5 ಉದ್ದ. ನಾನು ಅದಕ್ಕೆ ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಅಷ್ಟೇನೆ, 14.5. ನೆಕ್ಕಿನ ಅಗಲ ಇವ್ರಿಗೆ ಯಾವುದೇ ಡೋರಿ ಬೇಡ, ಆದರೂ ಇದ್ರೊಳಗೆ ಇಟ್ಟಿರೋದ್ರಿಂದ ರೇಷ್ಮೆ ಆಗಿರೋದ್ರಿಂದ ಡೋರಿ ಇಡ್ತಾ ಇದ್ದೀನಿ. ಹಂಗಾಗಿ ನಾನಿಲ್ಲಿ 1.75ಗೆ ನೆಕ್ಕಿನ ಅಗಲ ತೊಗೊತಾ ಇದ್ದೀನಿ. ಶೋಲ್ಡರ್ ಬಂದು 3 ಕಾಲು ಅಥವಾ 3.5ವರೆಗೂ ತೊಗೊತೀನಿ, ಯಾಕಂದರೆ ಆಮೇಲೆ ಕಡಿಮೆ ಮಾಡ್ಕೊಬೋದು ನೀವು. ಮತ್ತು ಇಲ್ಲಿ ಒಂದು ಕಾಲು ಇಂಚ್ ಒಳಗಡೆ ತೊಗೊತೀನಿ, ಹಂಗಾಗಿ ನಾನು ಅಷ್ಟೊಂದು ತೆಗೆದುಕೊತಾ ಇದ್ದೀನಿ. ಆರ್ಮೋಲ್ ಯಾವ ಥರ ತೊಗೊಳೋದು ಅಂದರೆ ಏನು ರೆಡಿ ಇರುತ್ತೋ ಹಿಂಗಿಟ್ಬಿಟ್ಟು ನೀಟಾಗಿ ಇಲ್ಲಿಂದ ಬಂದು ಎಷ್ಟಿದೆ ಕರೆಕ್ಟಾಗಿ ನೋಡ್ಕೊಳ್ಳಿ. 5.5 ಇದೆ, 5.5 ಐತೆ. ನಾನು ಕಾಲಿಂಚ್ ಬಿಟ್ಟು 5.5ಗೆ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ನಾವು ಕಾಲಿಂಚ್ ಸ್ಲೋಪ್ ಕೊಡ್ತೀವಿ, ಅದಕ್ಕೋಸ್ಕರ. ನೆಕ್ಕು ಶೋಲ್ಡರ್ ಸೇರಿಸಿ 5 ಕಾಲಿದೆ. ಇಷ್ಟೇ ಇಟ್ಕೊಂಡ್ರೆ ಇಲ್ಲಿ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ಬಂದು 6 ಇಂಚಸ್ಗೆ ಇಟ್ಕೊತಾ ಇದ್ದೀನಿ. ನೀವು ನೆಕ್ಕು ಶೋಲ್ಡರ್ ಕಡಿಮೆ ತಗೊಂಡಾಗ ಆರ್ಮೋಲಲ್ಲಿ ಹೆಚ್ಚಿಸ್ಕೊಳ್ಳಿ. ಇಲ್ಲಿಂದ ನಾನು 1 ಇಂಚ್ಗೆ ಮಾರ್ಕ್ ಹಾಕ್ತಿದ್ದೀನಿ, ಸಾಕಾಗುತ್ತೆ 1 ಇಂಚ್ಗೆ. ನಾವು ಆಲ್ರೆಡಿ ಆರ್ಮೋಲನ್ನು ಹೆಚ್ಚಿಸ್ಕೊಂಡಿದ್ದೀವಲ್ಲ, ಹಂಗಾಗಿ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ.
ಈ ರೀತಿ ಒಂದು ಶೇಪ್ ಕೊಟ್ಕೊಳ್ಳಿ. ಬ್ಯಾಕಲ್ಲಿ ರೌಂಡ್ ಶೇಪನ್ನು ಕೊಡ್ತಾ ಇದ್ದೀನಿ. ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಯಾಕಂದರೆ ಇದು ಬಿಟ್ಟು ನಾವು ಎಷ್ಟು ರೆಡಿ ಇರುತ್ತೋ ಅಷ್ಟು ಇಟ್ಕೊಂಡು ಅದ್ರ ಮೇಲೆ ಹಾಫ್ ಇಂಚ್ ಇಟ್ಕೊಂಡ್ರೆ ನಿಮಗೆ ಕರೆಕ್ಟಾಗಿ ಏನು ಡೀಪ್ ಇರುತ್ತೆ ಅದು ಸಿಗುತ್ತೆ. ಇಲ್ಲಿ 4.75 ಐತೆ, ಕರೆಕ್ಟಾಗಿ 4.75 ಐತೆ. ನೋಡಿ, 4.75 ಐತೆ, ಕರೆಕ್ಟಾಗಿ 4.75. ಇಲ್ಲಿಂದ 4.75ಗೆ ಇಡ್ತಾ ಇದ್ದೀನಿ. ಇಲ್ಲಿಗೆ ರೆಡಿ ಬರುತ್ತೆ ಅಲ್ಲಿಗೆ. ಅಲ್ಲಿಂದ ಹಾಫ್ ಇಂಚ್ ಮೇಲ್ಗಡೆಗೆ ಮಾಡ್ಕೊಬೇಕು ನೀವು. ಒಂದು ಲೈನ್ ಎಳ್ಕೊಳ್ಳಿ. ಇದನ್ನು ಕೂಡ ನಾನು 2.5 ಮೇಲೆ 1.75 ತೊಗೊಂಡಿದ್ದೀನಿ. ಇಲ್ಲಿ ಒಂದು 2.75ಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಇದನ್ನು ಮತ್ತು ಇದನ್ನು ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡ್ಮೇಲೆ ಇಲ್ಲಿಂದ ಒಂದು 3/4 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳೋಣ. 3/4 ಇಂಚ್ಗೆ ಅದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಈ ಥರ ಶೇಪ್ ಕೊಟ್ಕೊಳ್ಳಿ. ಈಗ ನಮ್ಮದು ರೆಡಿ ಆಯಿತು ಬ್ಯಾಕ್ ಪಾರ್ಟು. ನಮ್ದು ಏನು ಎದೆ ಸುತ್ತಳತೆ ಇರ್ತದೋ ಅಷ್ಟು ಇಲ್ಲಿಂದ ಇಲ್ಲಿಗೆ ಇಟ್ಕೊಂಡು ನೋಡಿ. 9.5 ಇದೆ ಎದೆ ಸುತ್ತಳತೆ ಬಂದು 9.5, 9.5 ಇದೆಯಾ ಒಂದ್ಸಲ ಚೆಕ್ ಮಾಡಿ ನೋಡಿ. 9.5 ಕರೆಕ್ಟಾಗಿ 9.5ನೇ ಬರ್ತಾ ಐತೆ. ಹಂಗಾಗಿ ಒಂದು ಪಾಯಿಂಟ್ ಜಾಸ್ತಿ ಐತೆ. ಒಂದು ಪಾಯಿಂಟನ್ನು ನಾವಿಲ್ಲಿ ಕಡಿಮೆ ಮಾಡ್ಕೊಳ್ಳೋಣ. ಡೀಪ್ ಜಾಸ್ತಿ ಆದಷ್ಟು ನೀವು ಇದನ್ನು ಸ್ವಲ್ಪ ಫಾಲೋ ಮಾಡಿ, ಅವಾಗ ನೀಟಾಗಿ ಬ್ಲೌಸ್ ಅನ್ನೋದು ಬರುತ್ತೆ. ಇಲ್ಲಿ ಕಾಲಿಂಚು ನಾನು ಡೌನ್ ಮಾಡಿದ್ದೀನಿ, ಇಲ್ಲಿ ಮಾತ್ರ ಡೌನ್ ಮಾಡಿದ್ದೀನಿ, ಇಲ್ಲಿ ಯಾವುದೇ ಕಾರಣಕ್ಕೂ ಡೌನ್ ಮಾಡಿಲ್ಲ. ಇನ್ನೊಂದ್ಸಲ ಚೆಕ್ ಮಾಡೋಣ. ಬ್ಲೌಸ್ ಉದ್ದ 13.5, 14.5 ತೊಗೊಂಡಿದ್ದೀನಿ. ಪ್ರತಿಯೊಂದು ಬ್ಲೌಸ್ ಕಟ್ಟಿಂಗ್ನಲ್ಲೂ ಕೂಡ ಬೇರೆ ಬೇರೆಯೇ ಇರುತ್ತೆ. ನೀವು ತೋರಿಸ್ತಿದ್ದೀರಾ ಅಂತ ಏನಾದರೂ ನೋಡಲಿಲ್ಲ, ಸೇಮ್ ಅಳ್ತಿದಲ್ವಾ ಅಂತ ಅಂದ್ಬಿಟ್ಟು ಹೋದರೆ ಅದರೊಳಗೂ ಬೇರೆ ಏನಾದರೂ ಇರುತ್ತೆ. ಪ್ರತಿಯೊಂದು ಬ್ಲೌಸಲ್ಲೂ ಕೂಡ ಬೇರೆ ಬೇರೆಯೇ ಇರುತ್ತೆ. ಇದಕ್ಕೆ ಥ್ರೆಡ್ ಪೈಪಿಂಗ್ ಕೊಡೋದ್ರಿಂದ ನೀಟಾಗಿ ಕಟ್ ಮಾಡಿಕೊಂಡು ತಿಕ್ಕೊಂಬಿಡ್ತೀನಿ.
ನೋಡಿ, ರೌಂಡ್ ಶೇಪ್ ನಮಗೆ ಕರೆಕ್ಟಾಗಿ ಸಿಕ್ತು. ಈಗ ಫ್ರಂಟ್ ಪಾರ್ಟನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟಿಗೆ ಏನು ಉಳಿದಿದೆಯೋ ಆ ಬಟ್ಟೆನ ಇಟ್ಕೊತಾ ಇದ್ದೀನಿ ನೀಟಾಗಿ. ಅದಕ್ಕೂ ಮುಂಚೆ ಏನು ನಮ್ಮದು ಬೆಲ್ಟ್ ಪಟ್ಟಿಗೆ ಅಂದ್ಬಿಟ್ಟು ಬೆಲ್ಟ್ ಪಟ್ಟಿಗೆ ಅಂದ್ಬಿಟ್ಟು ಪ್ರೆಸ್ಸಿಂಗ್ ಮಾಡಿಕೊಂಡೆ ನಾನಿಲ್ಲಿ. ಎಕ್ಸ್ಟ್ರಾ ಏನಿತ್ತು ಅದನ್ನು ಕಟಿಂಗ್ ಮಾಡಿಕೊಂಡೆ. ಇಲ್ಲಿ ಬೆಲ್ಟ್ ಪಟ್ಟಿ ನಾನು 3.5 ತೊಗೊತಾ ಇದ್ದೀನಿ. ಸುಮ್ಮನೆ ಒಂದು ಮಾರ್ಕ್ ಹಾಕಿದ್ದೀನಿ ಅಷ್ಟೇ. ನೀವೇನು ಇಷ್ಟೇ ತೊಗೊಬೇಕು ಅಂದರೆ ಇಲ್ಲಿ 3.5 ತಗೊಳ್ಳಿ, ಇಲ್ಲಿ 2.5 ತೆಗೆದುಕೊಳ್ಳಿ. ನೋಡಿ, ನಾವು ಏನು ಅಂದರೆ ಒಂದು ಇದು ಮಾಡ್ಕೊಂಬಿಟ್ಟಿರ್ತೀವಿ, ಗೊತ್ತಾಗ್ಬಿಡುತ್ತೆ. ಎದೆ ಸುತ್ತಳತೆ ಬಂದು 9.5, 9.5ಗೆ ಹಾಫ್ ಇಂಚ್ ಸೇರಿಸಿ 10 ಇಂಚ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇರೋದಕ್ಕೆ ಹಾಫ್ ಇಂಚನ್ನು ಸೇರಿಸ್ಕೊಬೇಕಾಗುತ್ತೆ ಕಂಕ್ಲು ಸ್ಟಿಚ್ಗೋಸ್ಕರ. ನೋಡಿ, ಇದಾಯಿತು, ಪ್ಲಸ್ 2 ಇಂಚಸ್ ಆಯಿತು. ಇಲ್ಲಿ ಬೆಲ್ಟ್ ಪಟ್ಟಿ ಆಯಿತು ಮಾರ್ಕಿಂಗ್. ಬ್ಲೌಸಿನ ಉದ್ದ 13.5. ಅಕಸ್ಮಾತು ನಿಮ್ಗೆ ಏನಾದರೂ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗೋದಿದ್ರೆ ಕೆಲವೊಂದು ಫ್ರಂಟಲ್ಲಿ ಉದ್ದ ಇರುತ್ತೆ, ಬ್ಯಾಕಲ್ಲಿ ತುಂಡ ಇರುತ್ತೆ, ಹಂಗಾಗಿ ಒಂದ್ಸಲ ಚೆಕ್ ಮಾಡಬೇಕಾಗತ್ತೆ. ಏನು ಈ ಶೋಲ್ಡರ್ ಸ್ಟಿಚ್ ಇರುತ್ತೆ ಅಲ್ಲಿಂದ ಹಿಡಿದು ನೋಡಿ, ಇಲ್ಲಿ ಫ್ರಂಟಲ್ಲಿ ನಮ್ಮದು 14.5, 14 ಕಾಲ್ವರೆಗೂ ಇದೆ ರೆಡಿ, 14 ಕಾಲ್ವರೆಗೂ ಇದೆ. ಇದು ಬ್ಲೌಸಿನ ಬ್ಯಾಕಲ್ಲಿ 13.5 ಇದೆ. ಹಂಗಾಗಿ ನಾವೇನು ಮಾಡಬೇಕಾಗತ್ತೆ, ಈ ಥರ ಬ್ಲೌಸ್ ಲೆಂತ್ ಏನಾದರೂ ಕಡಿಮೆ ಇತ್ತು ಅಂದಾಗ ಏನು ನಮ್ಮದು ಶೋಲ್ಡರ್ ಸ್ಟಿಚ್ಚಿಂದ ಈ ಏನು ಸ್ಟಿಚ್ ಇರುತ್ತೆ ಈ ಡಾಟ್ ಪಾಯಿಂಟ್ ಅಲ್ಲಿವರೆಗೂ ನೋಡ್ಕೊಳ್ಳಿ ಎಷ್ಟಿದೆ ಅಂತ. 1 ಪಾಯಿಂಟ್ ಕಡಿಮೆ, 1 ಪಾಯಿಂಟ್ ಅಲ್ಲ, 12.5ನೇ ಇದೆ, 12.5 ಇದೆ. 12.5 ಫಸ್ಟು 12.5ಗೆ ಎಲ್ಲಿಗೆ ಬರುತ್ತೆ ನೋಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಪ್ಲಸ್ 1 ಇಂಚು 13.5. ನೋಡಿ, ಟೋಟಲ್ ಆಗಿ ಇಲ್ಲಿ ಬಂದು 13.5 ನಮ್ಮದು ಬ್ಲೌಸ್ ಉದ್ದ ಇರೋದು. 14.5, 15.5, 16 ಇಂಚ್ ತೆಗೆದುಕೊಂಡಿದ್ರು ಇದಾಗೋದು. ಇಲ್ಲಿ ಬಂದು 3 ಇಂಚಸ್ ಎಕ್ಸ್ಟ್ರಾ ಇದೆ, ಬ್ಲೌಸ್ ಲೆಂತ್ಗಿಂತ 3 ಇಂಚಸ್ ಎಕ್ಸ್ಟ್ರಾ ಇದೆ. ಇಲ್ಲಿ ಕರೆಕ್ಟಾಗಿ ನಾನು ಇಲ್ಲಿಂದ 12.5 ಬೇಕಾಗಿತ್ತು, 13.5, 1 ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡೆ. ಅದನ್ನು ಆ ಥರ ನೋಡ್ಕೊಂಬಿಡಿ ಬ್ಲೌಸಲ್ಲಿ, ಆವಾಗ ನಿಮಗೆ ಪರ್ಫೆಕ್ಟಾಗಿ ಬ್ಲೌಸ್ ಅನ್ನೋದು ಬರುತ್ತೆ. ಇಲ್ಲಿಂದ ಬಂದು ನೆಕ್ 2.5 ಇಟ್ಕೊತಾ ಇದ್ದೀನಿ, ನೆಕ್ಕಿನ ಅಗಲ. ಇಲ್ಲಿ ಬಂದು 3.5 ಇಟ್ಕೊಂಡಿದ್ದೆ, ಅಷ್ಟೇ ಇಟ್ಕೊತಾ ಇದ್ದೀನಿ. ಶೋಲ್ಡರ್ ಮ್ಯಾಚ್ ಮಾಡಬೇಕಲ್ಲ. ಇಲ್ಲಿ ಬಂದು 6 ಇಂಚಸ್ ಇಟ್ಕೊಂಡಿದ್ದೆ, ಅದು ಕೂಡ ಅಷ್ಟೇ ಇಟ್ಕೊತೀನಿ. ಸಾರಿ, 5.5 ಅನಿಸುತ್ತೆ, ನೋಡೋಣ.
5.5. ಇಲ್ಲಿಂದ 3/4 ಇಂಚ್ಗೆ ಒಂದು ಮಾರ್ಕ್ ಹಾಕ್ತೀನಿ ನೋಡಿ. ಒಂದು ಸ್ವಲ್ಪ ಒಳಗಡಿಕೆ ನನಗೆ ತೆಗೆದುಕೊಂಡು ನೀಟಾಗಿ ಇಲ್ಲಿ ಯಾವುದೂ ಎತ್ತಿಸ್ತಾ ಇಲ್ಲ ನಾನು. ಯಾಕೆ ಅಂದರೆ ನಾನು ಒಂದು ಸ್ವಲ್ಪ ಡೌನ್ ಮಾಡಬೇಕಾಗಿತ್ತು, 5.5ಗೆ ತೊಗೊಬೇಕಾಗಿತ್ತು. ನಾನಿಲ್ಲ 6 ಇಂಚ್ಗೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಮೇಲ್ಗಡಿಕೆ ಮಾಡಿದೆ, ಕಟಿಂಗ್ ಮಾಡಿದಾಗ ಕರೆಕ್ಟ್ ಅಳತೆಗೆ ಬರುತ್ತೆ ಅಂತ. ನೆಕ್ ಬಂದು 7 ಇಂಚಸ್. ಇವರು ಇಟ್ಕೊತಾರೆ, ಡೀಪ್ ಇಟ್ಕೊತಾರೆ ಫ್ರಂಟಲ್ಲಿ, ಹಂಗಾಗಿ ನಾನು 7 ಇಂಚಸ್ವರೆಗೂ ಇಟ್ಟಿದ್ದೀನಿ ನೋಡಿ. ಡೀಪ್ ಇಟ್ಕೊತಾರೆ. ಇದೆಲ್ಲ ಸೇಮ್ ಶೇಪು, ಯಾವುದೇ ಚೇಂಜಸ್ ಮಾಡೋಕ್ಕೆ ಹೋಗಬೇಡಿ, ಸೇಮೇ ಶೇಪ್ ಕೊಟ್ಕೊಳ್ಳಿ. ಈಗ ಡಾಟ್ ಬಂದು 3 ಇಂಚಸ್ಗೆ ಫಸ್ಟ್ ಮಾರ್ಕಿಂಗ್ ಹಾಕ್ತಾಯಿದ್ದೀನಿ. ಅಲ್ಲಿಂದ ಇವ್ರಿಗೆ ಜಾಸ್ತಿ ಚೆಸ್ಟ್ ಇಲ್ಲ, 2.5 ಒಂದು ಹಾಕ್ತಾಯಿದ್ದೀನಿ. ಮಧ್ಯಕ್ಕೆ ಹಾಕ್ಬಿಟ್ಟು ಹೈಟ್ ಬಂದು ಒಂದು 2.75ವರೆಗೂ ಇರೋ ಥರ ನೋಡ್ಕೊಳ್ಳಿ. ಮತ್ತು ಇಲ್ಲಿಂದ ಮಧ್ಯಕ್ಕೆ ಒಂದು ಮಾರ್ಕ್ ಹಾಕ್ತಾಯಿದ್ದೀನಿ. ಇದು ಕೂಡ 2.5 ಅಥವಾ 2.75 ಇರೋ ಥರ ನೋಡ್ಕೊಳ್ಳಿ. ಇಲ್ಲಿಂದ ಒಂದು ಹಾಫ್ ಇಂಚು ಕಟ್ ಮಾಡ್ತಾ ಇದ್ದೀನಿ, ಯಾಕಂದರೆ ಬ್ಲೌಸ್ ಲೆಂತ್ ಫ್ರಂಟಲ್ಲಿ ಜಾಸ್ತಿ ಇದೆ, ಬ್ಯಾಕಲ್ಲಿ ಕಡಿಮೆ ಇರೋದ್ರಿಂದ. ಇದು ಅಷ್ಟೇ ಈ ಥರ ಮಾಡ್ಕೊಳ್ಳಿ, ಆವಾಗ ನಿಮ್ಮದು ಕರೆಕ್ಟಾಗಿ ಬರುತ್ತೆ. ಇದೊಂದು ಸ್ವಲ್ಪ ಹೈಟ್ ಮಾಡ್ಕೊಳ್ಳಿ. ಇದು ಕರೆಕ್ಟಾಗಿ ಕಟ್ ಮಾಡಿಕೊಂಡ್ರು ಒಂದು ಸ್ವಲ್ಪ ಹೈಟ್ ಮಾಡ್ಕೊಂಡಾಗ ಇದು ಹೈಟ್ ಮಾಡ್ಕೊಂಡು ಈ ಥರ ಮಾಡಿಕೊಂಡ್ರು ಅಷ್ಟೇ ನಿಮ್ಮದು ಚೆನ್ನಾಗಿ ನೀಟಾಗಿ ಬರುತ್ತೆ. ಕಟ್ ಮಾಡ್ತಾಯಿದ್ದೀನಿ. ನಮಗೆ ಬೆಡ್ ಪಟ್ಟಿ ಇಷ್ಟು ದೊಡ್ಡದೆಲ್ಲ ಬೇಕಾಗಿಲ್ಲ, ನಾವು ಡಾಟ್ ಹಿಡಿತೀವಲ್ಲ ಅವಾಗ ಹೋಗುತ್ತೆ, ಇಷ್ಟೇ ಸಾಕಾಗುತ್ತೆ ನೋಡಿ. ಬೆಡ್ ಪಟ್ಟಿ ನಮಗೆ 2 ಲೇಯರ್ ಸಿಕ್ತು. ಇಲ್ಲೂ ಅಷ್ಟೇ ನಾನೇನು ಹಾಫ್ ಇಂಚ್ ಹೇಳಿದ್ದೆ, ಇದನ್ನು ತೆಗಿತಾ ಇದ್ದೀನಿ. ಇಲ್ಲಾಂದರೆ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ, 3 ಇಂಚಸ್ ಇದೆಯಲ್ಲ, ಬ್ಯಾಲೆನ್ಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. Front neck ನೋಡಿ, ಹಿಂಗೆ ಇಟ್ಕೊಳ್ಳಿ. ಏನು ಡಾಟ್ ಇರುತ್ತೆ, ಡಾಟ್ ಎಷ್ಟು ಹಿಡಿತೀರೋ ಅಷ್ಟು ಡಾಟನ್ನು ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಡಾಟ್ ಏನು ಹಿಡಿತೀರಾ, ಇಲ್ಲಿ ಡಾಟ್ ಹಿಡಿತೀವಲ್ಲ ಅಷ್ಟನ್ನು ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ನಾನು ಯಾಕೆ ಎಕ್ಸ್ಟ್ರಾ ಕಟ್ ಮಾಡಿದ್ದೀನಿ ಅಂದರೆ ಇಲ್ಲಿ ಕಟ್ ಮಾಡೋದಕ್ಕೆ ನಿಮ್ಗೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕಷ್ಟೇ, ಇನ್ನೇನು ಇಲ್ಲ. ನೋಡಿ, ಈ ರೀತಿಯೇ ಇರಬೇಕು ಶೇಪು. ಇಲ್ಲಾಂದರೆ ನಮ್ದು ಏನಾಗುತ್ತೆ, ಆರ್ಮೋಲ್ ಕರೆಕ್ಟಾಗಿ ಕೂರಲ್ಲ. ನೋಡಿ, ನಮ್ಮ ಫ್ರಂಟ್ ಪಾರ್ಟ್ ಕೂಡ ರೆಡಿ ಆಯಿತು. ನಮ್ಮದು ಬೆಡ್ ಪಟ್ಟಿ ಕೂಡ ಎರಡು ರೆಡಿ ಆಗಿದೆ. ನೋಡಿ, ತೋಳನ್ನು ಇಟ್ಬಿಟ್ಟು ತೋಳು ಕಟ್ ಮಾಡ್ಕೊತೀನಿ. ಎರಡು ಫೋಲ್ಡ್ ಮಾಡ್ಕೊಂಡಿದ್ದೀನಿ ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನೀಟಾಗಿ ಇಟ್ಕೊಂಡು ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಗುಂಡ್ಪಿನ್ ಹಾಕ್ಕೊಂಬಿಡಿ. ಹಾಫ್ ಇಂಚ್ ಎಕ್ಸ್ಟ್ರಾ ಕಟ್ ಮಾಡ್ಕೊತೀನಿ. ಇದು ತೋಳು ಕಟಿಂಗ್ ಆಯಿತು. ಪ್ರೆಸ್ಸಿಂಗ್ ಮಾಡ್ಕೊಂಡು ಕಟಿಂಗ್ ಮಾಡಿ, ಅವಾಗೇನಾಗುತ್ತೆ ಅಂದರೆ ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇದು ಬ್ಯಾಕ್ ಪಾರ್ಟ್. ಬ್ಯಾಕ್ ಪಾರ್ಟಲ್ಲಿ ನಾನು ಇಷ್ಟು ಬಾರ್ಡರನ್ನು ಕೊಡಲ್ಲ, ಚೆನ್ನಾಗಿ ಬರಲ್ಲ. ಒಂದು ಸ್ವಲ್ಪ ಬಾರ್ಡರನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಬಾರ್ಡರ್ ತುಂಬ ಜಾಸ್ತಿ ಕೊಟ್ಟರೆ ಥರ ಫಿನಿಶಿಂಗ್ ಅಷ್ಟು ಚೆನ್ನಾಗಿ ಬರಲ್ಲ.
ನೋಡಿ, ಎಲ್ಲ ಕಟಿಂಗು ಮುಗೀತು. ಇನ್ನು ಎಷ್ಟು ಬಟ್ಟೆ ಮಿಕ್ಕಿದೆ, ನಾವು ಡೋರಿಗಾಗಿರ್ಬೋದು ಅಥವಾ ಬೆಲ್ಗಾಗಿರ್ಬೋದು ಎಲ್ಲನೂ ತೋರಿಸ್ತೀನಿ. ಡಿಫ್ರೆಂಟಾಗಿ ಬೆಲ್ ಕೂಡ ಮಾಡೋದನ್ನು ತೋರಿಸ್ತೀನಿ. ನಾನು ಡಿಫ್ರೆಂಟಾಗಿ ಬೆಲ್ಗಳನ್ನು ಮಾಡಿದ್ದೀನಿ ಇವಾಗ ಈ ಸಲ ತೋರಿಸ್ತೀನಿ ನಾನು. ಇದಕ್ಕೆ ನಾನು ನೋಡಿ ಡಿಫ್ರೆಂಟಾಗಿ ಮಾಡಿದೆ. ಇದಕ್ಕೆ ಇದೇನು ಮಾಡಿದ್ದೀನಿ, ಈ ಥರ ಡಿಫ್ರೆಂಟಾಗಿ ಬೆಲ್ ಮಾಡೋದನ್ನು ತೋರಿಸ್ತೀನಿ. ಎಲ್ಲೂ ಕೂಡ ನೀವು ಈ ಥರ ಬೇಕಾದ್ರೂ ಇಟ್ಕೊಬೋದು, ಆ ಥರ ಬೇಕಾದ್ರೂ ಇಡ್ಬೋದು, ಚೆನ್ನಾಗಿರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಅದು, ಇದು ನಾನು ಹೋದ ವಿಡಿಯೋದಲ್ಲಿ ತೋರಿಸಿದ್ನಲ್ವ, ವಿ ನೆಕ್ ಕಾಲರ್ ವಿ ನೆಕ್ ಇಡ್ತೀನಿ ಅಂದ್ಬಿಟ್ಟು ಇಟ್ಟಿದ್ದೀನಿ. ಫ್ರಂಟ್ ಪಾರ್ಟು ನಾನು ಯಾವ ರೀತಿ ಕ್ಯಾಪ್ ಇದನ್ನು ಹಾಕೋದು, ಕಪ್ಸ್ ಹಾಕೋದು ಅಂತ ತೋರಿಸ್ದೆ ವಿಡಿಯೋದಲ್ಲಿ. ಕಟಿಂಗ್ ವಿಡಿಯೋ ತೋರಿಸಿದ್ರೆ ನಾನು ಅದ್ರದ್ದು ಕಟಿಂಗ್ ವಿಡಿಯೋ ಇರಲಿಲ್ಲ, ಇದ್ರ ಕಟಿಂಗ್ ವಿಡಿಯೋ ನಾನು ಹಾಕಿದ್ದೀನಿ, ಸ್ಟಿಚಿಂಗ್ ವಿಡಿಯೋ ಅದ್ರದ್ದು ಹಾಕಿದ್ದೀನಿ. ಇದ್ರದ್ದು ಸ್ಟಿಚಿಂಗ್ ಕೂಡ ಮಾಡಿ ತೋರಿಸ್ತೀನಿ. ಫಸ್ಟ್ ಟೈಮ್ ಆಗಿರೋದ್ರಿಂದ ನೋಡಿ, ಬೆಲ್ಪಟ್ಟಿ ತುಂಬಾ ಚಿಕ್ಕದಿದೆ ನೋಡಿ, ಎಷ್ಟು ಚಿಕ್ಕದಿದೆ ಅಂದ್ಬಿಟ್ಟು. ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ಖಂಡಿತ ತೋರಿಸ್ತೀನಿ. Thank you friends.